ಹಳಿಯಾಳ ಪಟ್ಟಣದಲ್ಲಿ ರೈತ, ಕೂಲಿಕಾರ, ಕಾರ್ಮಿಕರ ಪ್ರತಿಭಟನೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯ ಇಳಿಕೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮತ್ತು ರೈತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಸಿಐಟಿಯು, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ನೇತೃತ್ವದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಹಳಿಯಾಳ ಪಟ್ಟಣದಲ್ಲಿ ಶುಕ್ರವಾರ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನಾ ಮೆರವಣಿಗೆಯ ನಂತರ ತಹಶೀಲ್ದಾರರ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ಜಯಶ್ರೀ ಹಿರೇಕರ್, ಬ್ರಿಜಿಟಾ, ಸುವರ್ಣ, ಸುಷ್ಮಾ, ಜ್ಯೋತಿ, ಟಕ್ಕಪ್ಪ ಗುರುಬಣ್ಣವರ್, ಹನುಮಂತ ಸಿಂದೋಗಿ, ಭುಜಂಗ ಚೆಬ್ಬುಲ್ಕರ್ ಹಾಗೂ ಸಂಘಟನೆಯ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಒಮ್ಮೆ ಹೋದ್ರಿ ಅಂದ್ರೆ ಫೋಟೋ ಏನು?
ಆವಾಜ್ ದೋ! ಆವಾಜ್ ದೋ! ಇಂಕ್ಲಾಬ್ ಜಿಂದಾಬಾದ್! ಜೆಸಿಟಿಯು ಜಿಂದಾಬಾದ್! ದೇಶದಾದ್ಯಂತ ನಡೆಯುವ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ! ದೇಶದಾದ್ಯಂತ ನಡೆಯುವ ಜೆಸಿಟಿಯು ಹೋರಾಟ ಯಶಸ್ವಿಯಾಗಲಿ! ಆಯ್ಸಿಕೆಯ ಸಂವಿಧಾನ ಕಡಿತ ಮಾಡಿದ್ದಕ್ಕಾಗಿ ನಮ್ಮ ಹೋರಾಟ! ಕಡಿತ ಮಾಡಿದ ಅನುದಾನ ಕೂಡಲೇ ಬಿಡುಗಡೆ ಮಾಡಲೇಬೇಕು! ಒಳ್ಳೆಯ ಆಹಾರ ಸಾಮಗ್ರಿ ಕೊಡಲೇಬೇಕು! ಕಳಪೆ ಆಹಾರ ಸಾಮಗ್ರಿ ವಿರುದ್ಧ ನಮ್ಮ ಹೋರಾಟ! ಕಳಪೆ ಆಹಾರ ಸಾಮಗ್ರಿ ವಿರುದ್ಧ ನಮ್ಮ ಹೋರಾಟ! ಜೈಲಿನಲ್ಲಿ ಬಂಧನ ಮಾಡಿದಂತ ರೈತರನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು! ಜೈಲಿನಲ್ಲಿ ಬಂಧನಕ್ಕೊಳಗಾದ ರೈತರನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು! ಅನ್ನದಾತರನ್ನು ಅರೆಸ್ಟ್ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಅನ್ನದಾತರನ್ನು ಬಂಧನ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ!